ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಪಶುಪಾಲನಾ ಇಲಾಖೆಯ ಆವರಣದಲ್ಲಿ ಜನವರಿ ಮೂವತ್ತನೇ ತಾರೀಕಿನಂದು ತಾಲೂಕು ಮಟ್ಟದ ಶ್ವಾನ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪಟ್ಟಣದ ಪಶುಪಾಲನಾ ಇಲಾಖೆಯ ಮುಖ್ಯ ವೈದ್ಯರಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ತಿಳಿಸಿದರು.
ಮಾಡೋಣ ಅಂತ ತಾವೆಲ್ಲ ಕೇಳಿದರೆ ದಸರಾ ಬ- ಮಹೋತ್ಸವದಲ್ಲಿ ಮಾಡ್ತಾರೆ, ಪ್ರತಿ ಸಾರಿನೂ ಮಾಡ್ತಾ ಇದ್ವಿ. ಅದು ಅಲ್ಲಿಗೆ ಹೋಗಿ ನಮ್ಮವರು ಸಾಕಷ್ಟು ಜನ ಏ ನಮ್ಮ ನಾಯಿ ಚೆನ್ನಾಗಿದೆಯಾ ಇಲ್ವೋ, ಅಲ್ಲಿ ಪ್ರೈಸ್ ಬಂದದೋ ಇಲ್ವೋ ಅನ್ನೋ ಕಾರಣಕ್ಕೆ ಸಾಕಷ್ಟು ಜನ ಹೋಗಲ್ಲ. ಆ ಕಾರಣಕ್ಕೆ ನಾವು ತಾಲೂಕು ಮಟ್ಟದಲ್ಲೇ ಮಾಡಿದ್ರೆ ಇಲ್ಲಿ ನಾವು ಗುರುತಿಸಿ ಚೆನ್ನಾಗಿದೆ ಹೋಗಿ ಅಂದರೆ ಮುಂದೆ ಅವರು ಅಲ್ಲೇ ಆದರೂ ಕಾಂಪೀಟ್ ಮಾಡಿ ಪ್ರೈಸ್ ತಗೊಳ್ಬೋದು. ಮತ್ತು ಒಳ್ಳೆ ಇನ್ನು ಮುಂದೆನೂ ನಾಲ್ಕು ಜನಕ್ಕೆ ಎನ್ಕರೇಜ್ ಮಾಡ್ಬೋದು. ಪ್ರಾಣಿಗಳನ್ನ ನಾವು ಸಂರಕ್ಷಿಸ್ಕೊಂಡ್ರೆ, ಚೆನ್ನಾಗಿ ಸಾಕಿದ್ರೆ ನಮಗೂ ಒಂದು ಎನ್ಕರೇಜ್ಮೆಂಟ್ ಇದೆ, ಸೊಸೈಟಿ ನಮ್ಮ ಕಡೆನೂ ಗಮನ ಕೊಡುತ್ತೆ ಅನ್ನೋದು ಒಂದು ಮಾಹಿತಿ ಇರುತ್ತೆ. ಈ ಎಲ್ಲ ಕಾರಣದಿಂದ ನಾವು ಈ ಸಾರಿ ಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಗುಂಡ್ಲುಪೇಟೆ ತಾಲೂಕಲ್ಲಿ ತಾಲೂಕು ಮಟ್ಟದ ಒಂದು ಶ್ವಾನ ಪ್ರದರ್ಶನ ಮಾಡ್ತಾ ಇದ್ದೀವಿ. ಹೆಚ್ಚಿನ ಆತ್ಮೀಯ ಆತ್ಮೀಯ ರೈತ ಬಾಂಧವರು ಎಲ್ಲ ಭಾಗವಹಿಸಿ ಅದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಬೆಳಗಿನ ಸುಸ್ವಾಗತ ಸರ್. ಸರ್, ಈ ದಿನ ಪಶುಪಾಲನಾ ಇಲಾಖೆ ವತಿಯಿಂದ ಒಂದು ವಾರ್ಷಿಕವಾಗಿ ಏನು ನಾವು ಒಂದು ಶ್ವಾನ ಪ್ರದರ್ಶನ ಒಂದು ನಡೆಸಬೇಕು ಅಂತ ಹೇಳಿ ಇಲಾಖೆಯಿಂದ ಒಂದು ಗುರಿ ನಿಗದಿಯಾಗಿರುತ್ತದೆ. ಆದ ಕಾರಣ ನಾವು ಇದೇ ತಿಂಗಳು ಜನವರಿ ಮೂವತ್ತನೇ ತಾರೀಕು ಪಶು ಆಸ್ಪತ್ರೆ ಗುಂಡ್ಲುಪೇಟೆ ಆವರಣದಲ್ಲಿ ತಾಲೂಕು ಮಟ್ಟದ ಶ್ವಾನ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರದೇಶ ಪ್ರದರ್ಶನಕ್ಕೆ ನಮ್ಮ ತಾಲೂಕಿನಾದ್ಯಂತ ಸಾಕು ಪ್ರಾಣಿಗಳ ಮಾಲೀಕರು ಯಾವುದೇ ಜಾತಿ ನಾಯಿಗಳನ್ನು ತರಬಹುದು. ಮತ್ತು ಅವಕ್ಕೆ ಚಿಪ್ ಹಾಕಬೇಕು ಅಥವಾ ಇನ್ನೇನೇ ಒಂದು ಕಂಡೀಷನ್ಗಳು ಏನಿಲ್ಲ. ಮತ್ತು ಪ್ರವೇಶ ಉಚಿತ ಇರ್ತದೆ ಸರ್. ಅದಕ್ಕೆ ಏನು ಸಹ ಯಾವುದೋ ಫೀಸು ಮತ್ತು ಇನ್ನೇನು ಇರೋದಿಲ್ಲ. ಆ ಬಂದಂಥ ರಾಸುಗ ಬಂದಂಥ ಒಂದು ಪ್ರಾಣಿಗಳಿಗೆ ಪ್ರತಿಯೊಂದು ಕೆಟಗರಿಗಳ ಎರಡೆರಡು ಪ್ರೈಸಿನ ಬಹುಮಾನನ ನಾವು ಮೊದಲು ಮತ್ತು ಎರಡನೇದಾಗಿ ಬಹುಮಾನ ನೀಡಲಿಕ್ಕೆ ಆಯೋಜನೆ ಮಾಡ್ಕೊಂಡಿದ್ದೀವಿ. ಮತ್ತು ಆ ದಿನ ಮಾನ್ಯ ಶಾಸಕರಾದ ಎಚ್ ಎನ್ ಗಣೇಶ್ ಪ್ರಸಾದ್ ಸಾಹೇಬರು ಅವರು ಕೂಡ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಒಪ್ಪಿರ್ತಾರೆ. ಅದೇ ರೀತಿ ನಮ್ಮ ಇ ಒ ರಾಮಲಿಂಗಯ್ಯ ಸಾಹೇಬರು ಅವರು ಕೂಡ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಒಪ್ಕೊಂಡಿದ್ದಾರೆ. ನಮ್ಮ ನೆಚ್ಚಿನ ಉಪನಿರ್ದೇಶಕರಾದ ಡಾಕ್ಟರ್ ಎಲ್ ಹನುಮೇಗೌಡ ರವರು ಕೂಡ ಕಾರ್ಯಕ್ರಮ ಅಧ್ಯ ಅಧ್ಯಕ್ಷತೆ ವಹಿಸಿ ಬಹುಮಾನ ವಿತರಣೆ ಮಾಡ್ತೀವಿ ಅಂತೇಳಿ ಅವರು ಕೂಡ ಒಪ್ಪಿಗೆ ಸೂಚಿಸಿದ್ದಾರೆ. ಆದ್ದರಿಂದ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ನಾನು ತಾಲೂಕಿನಾದ್ಯಂತ ಎಲ್ಲ ಸಾಕು ಪ್ರಾಣಿ ಪ್ರಿಯರಲ್ಲಿ ಮನವಿ ಮಾಡುವುದೇನೆಂದರೆ, ತಾರೀಕು ಮೂವತ್ತು ಜನವರಿರಂದು ಮಂಗಳವಾರ ಪಶು ಆಸ್ಪತ್ರೆ ಗುಂಡ್ಲುಪೇಟೆಯಲ್ಲಿ ನಡೆಯುವಂಥ ತಾಲೂಕು ಮಟ್ಟದ ಶ್ವಾನ ಪ್ರದರ್ಶನಕ್ಕೆ ತಮಗೆಲ್ಲರಿಗೂ ಸುಸ್ವಾಗತ ಕೋರ್ತಾ, ತಾವು ಸಾಕಿರುವಂಥ ಸಾಕು ನಾಯಿಗಳು ತಳಿಗಳನ್ನು ಪ್ರದರ್ಶನಕ್ಕೆ ತರಬೇಕಾಗಿ ಮನವಿ ಮಾಡಿಕೊಳ್ತೇನೆ.